Super taste. ದೇಸಿ ದನದ ತುಪ್ಪ
4 ಗ್ಲಾಸ್ ಇಲ್ಲ ಇಲ್ಲ, ಇದರಲ್ಲಿ ಒಂದೆರಡು
ಈಗ ಅಲ್ವಾ?
ಬೌಲು.
ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ ManikyaMithraVlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆಗಿರುವಂಥ ಒಂದು ಸಿಹಿ ತಿಂಡಿಯನ್ನು ನಾವು ನೋಡಿಕೊಂಡು ಬರುವ ಸ್ನೇಹಿತರೆ. ದೂದು ಬೇಡ, ಹಾಲಿನಿಂದ ತಯಾರಿಸುವಂಥ ದೂದು ಬೇಡ ಮಾಡುವುದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸಲಿಕ್ಕಿದ್ದೇನೆ ಸ್ನೇಹಿತರೆ. ಎಲ್ಲರಿಗೂ ಗೊತ್ತುಂಟು ದೂದು ಬೇಡ ಮಾಡುವುದು ಹೇಗೆ ಅಂತ, ಆದರೆ ಇವತ್ತಿನ ನಮ್ಮ ಒಂದು ಚಾನಲ್ ಮುಖಾಂತರ ಒಂದು ನೋಡುವ ಸ್ನೇಹಿತರೆ. ಕೇವಲ 20 ನಿಮಿಷದಲ್ಲಿ ದೂದು ಬೇಡ ಮಾಡಲಿಕ್ಕೆ ಆಗ್ತದೆ. ಯಾರಾದರೂ ಮನೆಯಲ್ಲಿ ಫಂಕ್ಷನ್ ಇದ್ದರೆ ಅಥವಾ ಯಾರಾದರೂ ನೆಂಟರು ಬರ್ತಾರೆ ಅಂತ ಹೇಳಿದರೆ, ಎಮರ್ಜೆನ್ಸಿಗೆ ಯಾವುದಾದ್ರೂ ಸುಲಭದ ಸಿಹಿ ತಿಂಡಿ ಉಂಟು ಅಂತ ಹೇಳಿದರೆ ದೂದು ಬೇಡ ಕೂಡ ಮಾಡಲಿಕ್ಕೆ ಆಗ್ತದೆ. ದೂದು ಬೇಡದೊಂದು ರುಚಿಯೇ ಬೇರೆ ಅಲ್ವಾ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ದೂದು ಬೇಡ ಮಾಡಿ ದೂದು ಬೇಡವನ್ನು ತಿಂದುಕೊಂಡು ಬರುವ ಸ್ನೇಹಿತರೆ, ದೂದು ಬೇಡವನ್ನು ಟೇಸ್ಟ್ ಮಾಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ದೂದು ಬೇಡ ಮಾಡಲಿಕ್ಕೆ ಹಾಲಿನ ಪುಡಿ ಮತ್ತು ಹಾಲು ಎರಡೂ ಬೇಕಾಯ್ತಾ. ಈಗ ಅಮೂಲ್ಯ ಹಾಲಿನ ಹುಡಿ ಉಂಟು, ಹೊಸ ಪ್ಯಾಕ್ ಓಪನ್ ಮಾಡುವ. ಈಗ ಇದು ಮನೆಯಲ್ಲೇ ರೆಡಿ ಮಾಡಿದಂಥ ತುಪ್ಪದಲ್ಲಿ ನಾವೀಗ ದೂದು ಬೇಡ ಮಾಡ್ತಾ ಇದ್ದೇವೆ. ಬಾಟ್ಲಿ ಮಾತ್ರ, ಅಂದರೆ ತುಪ್ಪ ಮನೆಯಲ್ಲೇ ಮಾಡಿದ್ದು. ದೇಸಿ ದನದ ತುಪ್ಪ ಇದ್ದರೆ ಬಹಳ ಒಳ್ಳೆಯದು. ಒಂದು ಬೌಲು ಹಾಲು ಬೇಕು ಅದಕ್ಕೆ. ಒಂದು ಬೌಲ್ ಆದರೆ ಎಷ್ಟು ಗ್ಲಾಸ್ ಆದೀತು?
ಒಂದು ಅಳತೆಗೆ ಅಷ್ಟೇ.
ಅಳತೆಗೆ ಒಂದು 4 ಗ್ಲಾಸು.
4 ಗ್ಲಾಸ್ ಇಲ್ಲ ಇಲ್ಲ, ಇದರಲ್ಲಿ ಒಂದೆರಡು ಗ್ಲಾಸ್.
ಈ ಬೌಲಲ್ಲಿ ತಗೊಂಡದ್ದು. ಹಾಲಿನ ಪುಡಿ ನೋಡಲಿಕ್ಕೆ ಚಂದ ಅಲ್ವಾ, ಅದನ್ನು ಹಾಗೆ ತಿನ್ನುವಂತಾಗ್ತದೆ ಅಲ್ವಾ. ಯಾರಿಗೆಲ್ಲ ಹಾಲಿನ ಪುಡಿ ಇಷ್ಟ ಅಂತ ಹೇಳಿ ಆಯಿತಾ, ಕಮೆಂಟ್ ಮಾಡಿ. ಏನಾಗಿ ಎಂತ ಬೇಕದ್ದು ಇದಕ್ಕೆ?
ಅದಕ್ಕೆ ಹಾಲು
ತುಪ್ಪ, ಹಾಲು, ಹಾಲಿನ ಪುಡಿ, ತುಪ್ಪ,
ಮತ್ತು ಸಕ್ಕರೆ ಹುಡಿ ಮಾಡಿದ್ದು, ಮತ್ತು ಹುಡಿ ಮಾಡಿದ ಸಕ್ಕರೆ.
ಪುಡಿ ಮಾಡಿದ ಸಕ್ಕರೆ ಬೇಕು ಅಲ್ಲ.
ಈಗ ಹಾಗೂ ಒಂದು ಬೌಲು ಹಾಲು ತಗೊಂಡದ್ದು ಸಾಧಾರಣ ಈ ಅಳತೆಗೆ.
ಹಾಲಿಗೆ ಹಾಲಿನ ಪುಡಿಯನ್ನು ಮಿಕ್ಸ್ ಮಾಡಬೇಕೀಗ. ಎಸ್, ನನಗೆ ದೂದು ಬೇಡ ತಿಂದು ಮಾತ್ರ ಗೊತ್ತು, ಮಾಡೋದು ಹೇಗೆ ಅಂತ ಗೊತ್ತಿಲ್ಲ. ಅದಕ್ಕೆ ಮಿಕ್ಸ್ ಮಾಡಿ ತಿಂದು ಹಾಕೋದು ಮಾತ್ರ ಅಲ್ಲ, ಅದನ್ನು ಸ್ವಲ್ಪ ಟೇಸ್ಟ್ ಮಾಡಬೇಕು. ಅದರಲ್ಲಿರುವ ಟೇಸ್ಟೇ ಬೇರೆ ಅಲ್ವಾ. ಆಹಾ, ಇದನ್ನೀಗ ಟೇಸ್ಟ್ ಮಾಡ್ತೇನೆ ಆಯಿತಾ. ನಾವು ಇಡೀ ಸಕ್ಕರೆಯನ್ನು ಹಾಕ್ತಾ ಇದ್ದೇವೆ. ಎಷ್ಟು ಬೌಲು ಸಕ್ಕರೆ ಬೇಕು ಈಗ?
ಮುಕ್ಕಾಲು ಬೌಲು ಹುಡಿ
ಮುಕ್ಕಾಲು ಬೌಲ್ ಸಕ್ಕರೆ ಬೇಕು, ಹುಡಿ ಮಾಡಿದ ಸಕ್ಕರೆ.
ಒಂದೊಂದು ಇರುವೆ ಬೀಳ್ತದೆ, ಅದು ಭಾರಿ ಬುದ್ಧಿ ಶಕ್ತಿಗೆ ಭಾರಿ ಒಳ್ಳೇದಾಯ್ತಾ. ಆದರೆ ಅದನ್ನು ನಾವು ತೆಗೆಯುವ ಈಗ ಹಾಕ್ಬೇಕು ಅದಕ್ಕೆ. ಹಾಗೆ ಈಗ ನಾವು ಟುರುವ ಮಾಡುವ.
ಬೌಲು.
ಮಿಕ್ಸಿಂಗ್ ಆಗಬೇಕು, ಚಂದ ಮಿಕ್ಸಿಂಗ್ ಆಗಬೇಕು. ಎಲ್ಲ ಹಾಕಿ ಆಯಿತು, ಹಾಕುವಾಗ ಫುಲ್ ಆಯ್ತು ಅದರಲ್ಲಿ. ನೋಡುವ, ಕರೆಕ್ಟ್ ಮಿಕ್ಸಿಂಗ್ ಆದರೆ ಟೆನ್ಷನ್ ಇಲ್ಲ.
ಒಂದು ಅಳತೆ ಪಾತ್ರೆ ತಗೊಳ್ಬೇಕು ನಾವು.
ಹ್ಞೂ
ಆ ಅಳತೆ ಪಾತ್ರದಲ್ಲಿ ಹಾಲು ಫುಲ್.
ಹ್ಞೂ ಹ್ಞೂ
ಇದರಲ್ಲಿ ಒಂದು ಬೌಲು ಹಾಲು, 2 ಬೌಲು ಹಾಲಿನ ಪುಡಿ, 1 ಬೌಲು ಹುಡಿ ಮಾಡಿದ ಸಕ್ಕರೆ.
ಹಾಂ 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 ಹಾಂ
ಇದನ್ನು ಇನ್ನು ಚಂದ ಮಾಡಿ ಮಿಕ್ಸ್ ಮಾಡಬೇಕು. ಈಗ ಉರ್ನಿ ಕಟ್ಟಬಾರ್ದು,
ಹ್ಞೂ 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 ಹ್ಞೂ
ಗಂಟು ಗಂಟು ಸಿಕ್ಕಬಾರ್ದು.
ಗಂಟು ಗಂಟು ಸಿಕ್ಕಬಾರ್ದು. ಚಂದ ಮಾಡಿ ಮಿಕ್ಸ್ ಮಾಡಿ ಮತ್ತೆ ನಾವು ಸ್ಟವ್ವಲ್ಲಿ ಇಡುವುದು.
ಹ್ಞೂ ಹ್ಞೂ
ಆವಾಗ ಅಡಿ ಹಿಡಿಯುವುದಿಲ್ಲ ಅಷ್ಟೆ.
ಮಿಕ್ಸಿಂಗು ಸ್ವಲ್ಪ ಕೆಲಸ ಉಂಟಲ್ಲ.
ಅದರಲ್ಲಿ
ಇದರಲ್ಲಿ ಕೆಲಸವೇ ಇದೆ.
ಹ್ಞೂ ಹ್ಞೂ ಇದೊಂದು ಎಷ್ಟು ಹೊತ್ತು ಬೇಕು ರೆಡಿ ಆಗಲಿಕ್ಕೆ?
ನೋಡುವ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹ್ಞೂ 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 ಹ್ಞೂ
ನೋಡುವ, ಇಷ್ಟರ ತನಕ ಮಾಡಲಿಲ್ಲ ನಾನು.
ಒಂದು ಬಾಣಲೆಗೆ ಹಾಕಿ ಇದನ್ನು ಈ ಥರ ತಿರುಗಿಸಬೇಕು.
ಗೇರು ಬೀಜನ ಪುಡಿ ಮಾಡ್ಕೊಳ್ಳೋದ.
ಆಗ ಫುಲ್ಲು ಪುಡಿ ಆಗ್ತದೆ. ನಮಗೆ ಮೈನಾಗಿ ಇದರಲ್ಲಿ ಬೇಕಾಗಿರುವಂಥದ್ದು ಫುಲ್ಲು ಮಿಕ್ಸಿಂಗ್ ಕರೆಕ್ಟ್ ಆಗಬೇಕು. ದೂದು ಬೇಡ. ನೋಡು ಈಗ ನೋಡು, ಅದು ಎಂತ?
ಯಾವುದಿದು?
ಹಾಂ,
ಇದು ಮಿಕ್ಸ್ ಮಾಡುವಂಥದ್ದು, ಪುಡಿಯೆಲ್ಲ ಕಲಸುವಂಥದ್ದು. ಕೈಯಲ್ಲೇ ಆದರೆ ಆಗುವುದಿಲ್ಲ, ಕೆಲವರಿಗೆ ನನಗೆಲ್ಲ ಉಗುರು ನೋವಾಗ್ತದೆ.
ಓಹೋ
ಹಾಗೆ ಇಂಥದ್ರೆಲ್ಲ ಇರ್ತದೆ ಇದು.
ಓ, ಇದು ಅದೇ ಮಿಕ್ಸ್ ಮಾಡಲಿಕ್ಕೆ ಅಂತಲೇ ಇರೋದು ಇದು.
ಹೌದಾ, ಮಿಕ್ಸ್ ಆಗಲಿಲ್ವ ಈಗ?
ಹೌದು, ಈಗ ಈಗ ಮಿಕ್ಸ್ ಆಯಿತು.
ಸರಿ ಆಯ್ತಲ್ಲ, ಇನ್ನು ಇಡುದೇ ಒಲೆಯಲ್ಲಿ.
ಓಹೋ ಹೋ, ಹಾಗೆ ಸುಲಭ. ಇನ್ನು ಈಗೆಲ್ಲ ಮಿಕ್ಸಿಂಗ್ ಆಯಿತು. ಹಾಂ, ಇನ್ನು ನಾನ್ ಸ್ಟಿಕ್ಕಿಗೆ ಹಾಕುವ. ಇನ್ನು ಕೆಲಸ ಶುರು. ಇದೊಂದು ಹೊಸ ವೆರೈಟಿಯ ಒಂದು ಲೈಟರ್. ಇದು ಭಾರಿ ಚಂದ ಅಲ್ಲ ಇಲ್ಲ ಅಲ್ವಾ? ಚಾರ್ಜ್ ಮಾಡಿದರೆ ಆಯಿತು. ಇನ್ನು ಇದೊಂದು ಎಷ್ಟು ಹೊತ್ತು ಬೇಕು?
20 ನಿಮಿಷ.
20 ನಿಮಿಷ ಹೀಗೇನೆ ಮಾಡ್ತಾ ಇರಬೇಕಾ?
ಹೌದು, ಲೋ ಫ್ಲೇಮಲ್ಲಿ ಇಟ್ಟದ್ದು ಸ್ವಲ್ಪ.
ಬೆಂಕಿ ಸಣ್ಣಕ್ಕೆ ಇಡಬೇಕು.
ಹಾಂ ಹೌದು.
ಬೆಂಕಿ ಸಣ್ಣಕ್ಕಿಟ್ಟು 20 ನಿಮಿಷ ಮಗುಚಬೇಕು ಅಲ್ವಾ?
20 ನಿಮಿಷದಲ್ಲಿ ರೆಡಿ ಆಗ್ತದೆ.
ದೂದು ಬೇಡ ನಾವು ಅಲ್ಲಿ ರೆಡಿ ಮಾಡುವಾಗ ಇಲ್ಲಿ ಒಂದು ಟ್ರೇ ರೆಡಿ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ಆಗ ದೂದು ಬೇಡದ ಪರಿಮಳವೇ ಬೇರೆ ಇರ್ತದೆ. ಸ್ವಲ್ಪ ತುಪ್ಪ ಕೂಡ ಹಾಕಬೇಕಲ್ಲ ಈಗ ಮಿಕ್ಸಿ ಮಾಡುವಾಗಲೆಲ್ಲ.
ಸ್ವಲ್ಪ ಹಾಕುವ.
ಸ್ವಲ್ಪ ತುಪ್ಪ, ಓಕೆ. ಇದು ಮಳೆ ಕೂಡ ಸ್ವಲ್ಪ ಕಡಿಮೆ, ಸ್ವಲ್ಪ ಹೊತ್ತಾಗುವಾಗ ಹಾಗೆ ಗುಳು ಗುಳು ಬರ್ತದೆ ಅಲ್ವಾ? ಅದನ್ನೀಗ ಬಾಣಲೆಗೆ ಹಾಕಿದ್ದೇವೆ. ಒಂದು ಬಾಣಲೆ ಇದ್ದರೆ ಲಾಭ, ಎಷ್ಟು ಬೇಕಾದರೂ ಮಿಕ್ಸಿಂಗ್ ಮಾಡ್ಬೋದು. ಇಲ್ಲಾಂದರೆ ತಳ ಹಿಡಿತದೆ ಇಲ್ಲಾಂದರೆ. ಈಗ ಸ್ವಲ್ಪ ದಪ್ಪ ಬರ್ತಾ ಉಂಟಲ್ಲ. ಒಂದು ನೀವು 20 ನಿಮಿಷ ಅಂತ ಹೇಳುವುದು, 20 ನಿಮಿಷದನ್ನು ಬಿಟ್ಟು ಆಚೆ ಹೋಗ್ಲಿಕ್ಕಿಲ್ಲ ಒಂದು ಸೆಕೆಂಡು ಕೂಡ.
ಇಲ್ಲ ಇಲ್ಲ ಇಲ್ಲ, ಕೈ ಆಡಿಸಿಯೇ ಇರಬೇಕು.
ಫುಲ್ಲು ಮಿಕ್ಸಿಂಗ್ ಆಗ್ತಾ ಇರಬೇಕು.
ಹೌದು, ಮಗುಚುತ್ತಾ ಇರಬೇಕು.
ಕೆಲಸ ಉಂಟು ಕೈಗೆ.
ಕೈಗೆ ಕೆಲಸ ಉಂಟು.
ಫೈನಲ್ ಹಂತದಲ್ಲಿ ಉಂಟು. ಫೈನಲ್ ಲಾಸ್ಟ್ ಆಗ್ತಾ ಬರುವಾಗ ಪುನಃ ಸ್ವಲ್ಪ ತುಪ್ಪ ಹಾಕಬೇಕು, ಒಂದೆರಡು ಸ್ಪೂನ್ ತುಪ್ಪ ಹಾಕುವ.
ಚೂರು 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 ಹಾಕುವ. ಹ್ಞೂ ಹ್ಞೂ, ಸಾಕು ಸಾಕು ಸಾಕು.
ಎಸ್, ಈಗ ಇದೀಗ ಬಿಸಿ ಬಿಸಿ ಉಂಟು. ಈ ಬಿಸಿ ಬಿಸಿ ಇದ್ದದ್ದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ನಂತರ ಇದನ್ನು ಸೈಜ್ ಕೊಡುವ ಇದಕ್ಕೆ. ರೆಡಿ. ಓಕೆ, ಆಯಿತು, ಸೈಜ್ ಬಂತು ಅಕ್ಕ. ಇದಕ್ಕೆ ಇನ್ನೊಂದು ಮೇಯ್ನ್ ವಿಷಯ ಅಂತ ಹೇಳಿದರೆ, ಇದಕ್ಕೆ ಸೈಜ್ ಬರಬೇಕಾದ್ರೆ ಅದೊಂದು ಪ್ರೆಸ್ ಮಾಡುವಂಥದ್ದು ಒಂದು ಇರ್ತದೆ. ಅದರಲ್ಲಿ ಪ್ರೆಸ್ ಮಾಡುವಾಗ ಅದರಲ್ಲಿ ಒಂದು ಡಿಸೈನ್ ಬರ್ತದೆ, ಅದರಲ್ಲಿ ಅದರ ಕರೆಕ್ಟ್ ಶೇಪ್ ಕೂಡ ಬರ್ತದೆ. ಈಗ ನಮ್ಮ ಹತ್ರ ಅದೆಲ್ಲ ಇಲ್ಲ, ನಾವು ಜಸ್ಟ್ ಕೈಯಲ್ಲಿ ಅಂತೂ ರೆಡಿ ಆಯಿತು. ಪಾಕ ಎಲ್ಲ ಕರೆಕ್ಟಾಗಿದೆ, ರೆಡಿಯಾಗಿದೆ. ದೂದ್ ಪೇಡ ರೆಡಿ. Super taste. ನೀವು ಕೂಡ ಟ್ರೈ ಮಾಡಿ. ನಾವು ಸಿಂಪಲಾಗಿ ಮಾಡಿದ್ದೇವೆ, ಗೋಡಂಬಿ ಬಾದಾಮಿ ಎಲ್ಲ ಹಾಕುವುದು ಸೂಪರ್ ಉಂಟು. ಈ ದೂದು ಬೇಡವನ್ನು ನೀವೆಲ್ಲರೂ ಒಂದು ಸಲ ಟ್ರೈ ಮಾಡಿ ಆಯಿತಾ ಸ್ನೇಹಿತರೆ. ತುಂಬ ರುಚಿಕರವಾಗಿ ಉಂಟು, ತುಂಬ ಟೇಸ್ಟಿಯಾಗಿ ಉಂಟು. ಆಹಾ, ನೀವೆಲ್ಲರೂ ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿ ಅದರ ಟೇಸ್ಟ್ ಹೇಗೆ ಉಂಟು ಅಂತ ಒಂದು ಕಮೆಂಟ್ ಮಾಡಿ ಆಯಿತಾ ಸ್ನೇಹಿತರೆ. ಹಾಗೆ ದೂದು ಬೇಡದ ಈ ಒಂದು ಸಣ್ಣ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಡಿಯೋದ ಜೊತೆ ಮತ್ತೆ ಸಿಗ್ತೇನೆ ಸ್ನೇಹಿತರೆ. ಅಲ್ಲಿವರೆಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನೊಂದು ಹೊಸ ವಿಡಿಯೋದ ಜೊತೆ ಮತ್ತೆ ನಾನು ನಿಮ್ಮ ಮುಂದೆ ಸಿಗ್ತೇನೆ ಸ್ನೇಹಿತರೆ. Take care.